ಶ್ರಾವಣ ಮಾಸ ಅತಿ ಉತ್ಸವದ ಮಾಸ ಮತ್ತು ಈ ಶಿವಲಿಂಗ ಸ್ಥಾಪನೆ ಇಡೀ ವಿಶ್ವಾದ್ಯಂತ ನಡೆಯೋದು ಯಾವಾಗಪ್ಪ ಅಂದ್ರೆ ಹೆಚ್ಚಿನ ಹೆಚ್ಚು ಶ್ರಾವಣ ಮಾಸ. ಅದಕ್ಕಾಗಿ ಅಪ್ಪಾಜಿಯವರು ಎಲ್ಲೆಲ್ಲಿ ಲಿಂಗ ಸ್ಥಾಪನೆ ಮಾಡಿದಾರೋ ಅಲ್ಲೆಲ್ಲ ಅನ್ನ ದಾಸೋಹ, ಆಶ್ರಮ, ಜನರಿಗೆ ಅನುಕೂಲವಾಗುವ ನಿಟ್ಟಿನ ಕೇಂದ್ರಗಳು ಅಲ್ಲೆಲ್ಲ ಪ್ರಾರಂಭಗೊಂಡಿದಾವ. ಅದಕ್ಕಾಗಿ ದಿನಕ್ಕ ಸುಮಾರು 50-60 ಕಡೆ ಜಾತ್ರೆ ಇರ್ತಾವ. ವರ್ಷದಾಗ ಬರೋದು 365 ದಿವಸ. ಆದ್ರೆ 6000 ಲಿಂಗ ಇರುವಂತ ಪ್ರದೇಶಕ್ಕೆ ಹೋಗ್ಬೇಕಾದ್ರೆ ದಿನಕ್ಕೆ 50-60 ಕಡೆ ಹೋದ್ರೂ ಕೂಡ ಸಾಕಾಗಲ್ಲ. ಅಂತ ಒಂದು ಶುಭ ಸಂದರ್ಭ ಇವತ್ತು ಇಲ್ಲಿ ಗುಂಡು ಅವರ ಒಂದು ಮನೆ ಶಾಂತಿ ಪೂಜ್ಯರ ತುಲಾಭಾರ ಕಾರ್ಯಕ್ರಮಕ್ಕ ಬೆಳಿಗ್ಗೆ 9 ಗಂಟೆ ಬೀದರ್ ಬಿಟ್ಟಿದಾರ ಅಪ್ಪವ್ರು. ಇಲ್ಲಿ ಬರ್ಬೇಕಪ್ಪ ಅಂದ್ರ ಬೀದರ್ನಿಂದ ಬಸವ ಕಲ್ಯಾಣ, ಬಸವ ಕಲ್ಯಾಣಿಂದ ಕಮಲಾಪುರ್, ಕಮಲಾಪುರದಿಂದ ಮಾಗಾಂವ್, ಹೀಗೆ ಮಾಡ್ತಾ ಮಾಡ್ತಾ ಬಂದಾಗ ಈಗ ಎಲ್ಲರಿಗೂ ಗುರ್ತಾಗಿದೆ, ಮೊಬೈಲ್ ಇದಾವ ಎಲ್ಲರ ಬಳಿ. ಕಮಲಾಪುರಕ್ಕೆ ಅಪ್ಪವ್ರ ದರ್ಶನ ತಗೋತಾರ, ಬೀದರ್ ನೆಂಟಿಗೆ ನಾವು ಮುಂದೆ ಹೇಳ್ತೇವೆ ಮಾಗಾಂವ್ ಬರ್ತಾರಂತ. ಈಗ ನೋಡ್ಕೋತು 500 ಜನ, 1000 ಜನ ಹೆಜ್ಜೆ ಹೆಜ್ಜೆಗೆ ಎಲ್ಲಾ ಊರುಗಳ ಮ್ಯಾಗ ನಿಂತಿದಾರ. ಅಪ್ಪವ್ರದೊಂದು ಖೂಬಿ ಏನಪ್ಪಾ ಅಂದ್ರ ಯಾರಿಗೂ ಅವ್ರ ಮನ್ಸು ನೋಯ್ಸಲ್ಲ. ಎಲ್ಲ ಒಂದ್ ಸಣ್ಣ ಮಗು ಬಂದ್ರು ಕೂಡ ಅಷ್ಟೇ ಆತ್ಮೀಯದಿಂದ ದರ್ಶನ ಕೊಡ್ತಾರ, ಹಿರಿಯರು ಬಂದ್ರು ಅಷ್ಟೇ ಆತ್ಮೀಯದಿಂದ. ಈಗ ಇಲ್ಲಿ ಮನಿ ಶಾಂತಿ ಅದತ್ತಂದ್ರ ಅವ್ರಿಗೆಲ್ಲರಿಗೂ ಬಿಟ್ಟು ಬರೋಕ್ಕೂ ಆಗಲ್ಲ. ಎಲ್ಲರ ಆತ್ಮದಲ್ಲಿ ಪರಮಾತ್ಮ ಇದ್ದಾನೆ, ಅವನಿಗೆ ನಮಿಸಬೇಕು, ಅವನಿಗೆ ಗೌರವಿಸಬೇಕೆಂಬ ನಿಟ್ಟಿನಲ್ಲಿ ಪ್ರತಿಯೊಬ್ಬರನ್ನು ಕೂಡ ದರ್ಶನ ಮಾಡುವಂತ ಶಿವಸ್ವರೂಪಿ ಯಾರಾದ್ರೂ ಇದ್ರೆ ಅದು ಹವಾ ಮಲ್ಲಿನಾಥ್ ಮಹಾರಾಜ್ ಅಪ್ಪಾಜಿಯವರು ಬಂಧುಗಳು. ಇಂಥ ಅಪ್ಪಾಜಿಯವರು ಇವತ್ತು ನೋಡ್ರಿ, ಈಗ ರಾತ್ರಿ ಸರಿ ಸುಮಾರು 10 ಗಂಟೆ ಆಗ್ಯದ. ಸೋಲಾಪುರದಲ್ಲಿ ಸೋರೆಗಾಂವ್ ಆಶ್ರಮ ಇದೆ, ಹತ್ತೂರು ಆಶ್ರಮ ಇದೆ. ಇಲ್ಲಿಂದ ಸೋಲಾಪುರ 100 ಕಿಲೋಮೀಟರ್ಗೂ ಅಧಿಕ ದೂರದಲ್ಲಿದೆ. ಅಲ್ಲಿ ಹೋಗ್ಬೇಕು. ರಾತ್ರಿ 2 ಅಲ್ಲಿ 3 ಅಲ್ಲಿ ಸುಮಾರು 8-10 ಸಾವಿರ ಜನ ಮಳಿ ಇದ್ರು ಸಹಿತ ಕಾಯ್ಕೋತ ನಿಂದಿರ್ತಾರ. ಅದು ಅಪ್ಪಾಜಿಯವರ ಶಕ್ತಿ ಬಂಧುಗಳೇ. ಇದು ಕೇವಲ ಇವತ್ತಲ್ಲ, ಪ್ರತಿ ಹುಣ್ಣಿಮೆ, ನಾಳೆ ಹುಣ್ಣಿಮೆ ಇರುತ್ತೆ ಅಂದ್ರೆ ಇವತ್ತಿನ ದಿವಸ ರಾತ್ರಿಯಲ್ಲಿ ಸೋಲಾಪುರ್ ಮತ್ತು ಸೋರೆಗಾಂವ್ ಆಶ್ರಮದಲ್ಲಿ ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರ, ತೆಲಂಗಾಣ ಗಡಿಯಿಂದ ಸಹಸ್ರಾರು ಸಂಖ್ಯೆಯಲ್ಲಿ ತಾಯಂದಿರು, ಭಕ್ತರು ಎಲ್ಲರೂ ಬರ್ತಾರೆ. ಅವರಿಗೂ ಕೂಡ ಅಲ್ಲಿ ಹೋಗಿ ದರ್ಶನ ಕೊಡಬೇಕಾಗಿದೆ. ಮತ್ತು ನಾಳೆ ಬೆಳಿಗ್ಗೆ ಸೋಲಾಪುರದ ಸೋರೆಗಾಂವ್ ರಸ್ತೆಯಲ್ಲಿ ಮಾರುತಿ ಮಂಗಲ ಕಾರ್ಯಾಲಯ ಅಂತಿದೆ, ಅಲ್ಲಿ ಕೂಡ ದೊಡ್ಡ ಮಂಗಲ ಕಾರ್ಯಾಲಯ. ಪ್ರತಿ ತಿಂಗಳು ಸೋಲಾಪುರ ನಗರ ಸೇರಿದಂತೆ ಸುತ್ತಮುತ್ತ ಬರುವ ಎಲ್ಲರಿಗೂ ಕೂಡ ಅನ್ನದಾಸೋಹ ದರ್ಶನ ಪೂಜ್ಯರ ಹುಣ್ಣಿಮೆ ದಿವಸ ಅಲ್ಲಿ ಮಾಡ್ತಾರೆ. ಅವರಿಗೂ ಕೂಡ ದರ್ಶನ ಕೊಡಬೇಕು. ಅಷ್ಟೇ ಅಲ್ಲ, ಅದು ಮುಗಿಸ್ಕೊಂಡು ಬಿಗವಾನ್ಕ್ ಹೋಗ್ಬೇಕು. ಪರಮ ಪೂಜ್ಯರ ಅತಿ ದೊಡ್ಡ ಆಶ್ರಮ ಬಿಗವಾನದಲ್ಲಿ, ಬಿಗವಾನದಾಗ ಇಡೀ ಭಾರತ ದೇಶಾದ್ಯಂತ ಪ್ರತಿ ಹುಣ್ಣಿಮೆಗೆ ಅಲ್ಲಿ ಭಕ್ತರು ಬರ್ತಾರೆ. ಪ್ರತಿ ಹುಣ್ಣಿಮೆಗೆ ಅಲ್ಲಿ ಇರ್ತಾರೆ. ಅಲ್ಲಿ ಕೂಡ ನಿರಂತರವಾದಂತ ದರ್ಶನ. ವಿಚಾರ ಮಾಡ್ರಿ, ಮುಂಜಾನೆ 9ಕ್ಕೆ ಬಿಟ್ಟಾರ, ನಿರಂತರವಾಗಿ ಕಾಯಕ ದರ್ಶನ ಮಾಡ್ತಾ ಇದಾರ, ದರ್ಶನ ಕೊಡ್ತಾ ಇದಾರ, ಪ್ರಸಾದ ಕೊಡ್ತಾ ಇದಾರ. ನಾವು 3-4 ಗಂಟೆ ಕಾಯ್ದೇವು ಅಂದ್ರೆ ಸುಸ್ತಾಗ್ತದ. ಯಾವಾಗ ಮನಿಗ್ ಹೋಗಮಿ, ಯಾವಾಗ ಫ್ರೆಶ್ ಆಗಮಿ, ಯಾವಾಗ ಊಟ ಮಾಡಮಿ ಅಂತೇವ್. 9ಕ್ಕೆ ಬಂದಾರ ಅವ್ರು ಯಾವಾಗ ಉಂಡಾರೋ, ಯಾವಾಗ ರೆಸ್ಟ್ ಮಾಡ್ಯಾರೋ, ಕಂಟಿನ್ಯೂ ನಿರಂತರವಾಗಿ ಅವರ ಕಾಯಕ ನಡೆದವ. ಅದಕ್ಕೆ ಅವರಿಗೆ ಹವಾ ಮಲ್ಲಿನಾಥ್ ಅಂತ ಎಲ್ಲರೂ ಪ್ರೀತಿಯಿಂದ ಕರೀತಾರೆ ಬಂಧುಗಳೇ.
ಇಂಥ ಸತ್ಪುರುಷರು ಶ್ರಾವಣ ಮಾಸದಲ್ಲಿ ಈ ನಮ್ಮ ಒಂದು ಪುಣ್ಯ ಕ್ಷೇತ್ರಕ್ಕೆ ಹೆಸರು ನೋಡ್ರಿ, ಮಧುಬನ್ ನಗರ ಅಂತಿದೆ. ಮಧುಬನ್ ನಗರ ಅಂದ್ರ ಸಾಕ್ಷಾತ್ ಪರಮಾತ್ಮನಿಗೆ ಇಷ್ಟವಾದಂತ ನಗರ. ಆ ಮಧುಬನ್ ನಗರ ಇವತ್ತ ಹೆಸರಿಟ್ಟದಕ್ಕೂ ಕೂಡ ಸಾರ್ಥಕ ಆಗಿದೆ. ಯಾಕಂದ್ರೆ ಸಾಕ್ಷಾತ್ ಪರಮಾತ್ಮ ಪರಮ ಪೂಜ್ಯರ ಸ್ವರೂಪದಲ್ಲಿ ಇಲ್ಲಿ ಕಾಲಿಟ್ಟಿದ್ದಾರೆ. ಇಷ್ಟೇ ಅಲ್ಲ ಬಂಧುಗಳೇ, ಇಲ್ಲೇ ಹೀರಾಪುರ್ನಲ್ಲಿ ನಮ್ಮ ಶಾಜಿರಾವ್ ಕಾಕೋರ್ ಬಂದಿದ್ದಾರೆ. ಪೂಜ್ಯರಿಗೆ ಒಂದು ಅಲ್ಲಿ ಭೂಮಿ ಒಂದು ಒಳ್ಳೆಯ ಕಾರ್ಯಕ್ಕಾಗಿ ಕೊಟ್ಟಿದ್ದಾರೆ. ಅಲ್ಲಿ ಕೋಟ್ಯಾಂತರ ರೂಪಾಯಿ ಅಂದ್ರೆ ದೊಡ್ಡ ದೊಡ್ಡ ಪ್ರಾಜೆಕ್ಟ್ಗಳು ಅಲ್ಲಿ ನಡೆದೇವು. ಅದು ಯಾರಿಗ ಅಪ್ಪಾಜಿಗಲ್ಲ, ಶಾಜಿರಾವ್ ಕಾಕಾಗಲ್ಲ, ರೇವಪ್ಪಣ್ಣವ್ರಿಗಲ್ಲ, ಅಂತವೆಲ್ಲ ಪ್ರಾಜೆಕ್ಟ್ ಎದಕ್ ನಡೆದವಪ್ಪ ಅಂದ್ರೆ ಲೋಕ ಕಲ್ಯಾಣಕ್ಕಾಗಿ ನಡೆದವು. ನಿತ್ಯ ಅನ್ನದಾಸೋಹ, ಕಲ್ಯಾಣ ಭವನ, ಪುನರ್ವಸತಿ ಕೇಂದ್ರಗಳು, ಪೊಲೀಸ್ ತರಬೇತಿ ಕೇಂದ್ರ, ಮಿಲಿಟರಿ ತರಬೇತಿ ಕೇಂದ್ರ, ಸ್ಕಿಲ್ ಡೆವಲಪ್ಮೆಂಟ್ ಸೆಂಟರ್ಸ್ಗಳು, ತಾಯಂದಿರು ರೊಟ್ಟೆ ಬರಲಿ, ಹೊಲಿಗೆ ಕೇಂದ್ರ ಇರಬಹುದು, ಇಂಥವರೆಲ್ಲರೂ ಕೂಡ ತಮ್ಮ ತಮ್ಮ ಒಂದು ಸ್ವಾಭಿಮಾನದೊಂದಿಗೆ ಕೆಲಸ ಮಾಡಬೇಕು, ಸ್ವಾಭಿಮಾನದೊಂದಿಗೆ ಬದುಕು ಕಟ್ಟಬೇಕು. ಯಾಕಪ್ಪ ಅಂದ್ರೆ ಪ್ರತಿಯೊಬ್ಬ ಭಾರತೀಯ ಗೌರವದಿಂದ ಸ್ವಾಭಿಮಾನದಿಂದ ಇರಬೇಕು, ಯಾರೂ ಕೂಡ ನೊಂದಬಾರದೆಂಬ ನಿಟ್ಟಿನಲ್ಲಿ ಪರಮ ಪೂಜ್ಯರ ಸಂವಿಧಾನದ ಆಶೋತ್ತರಗಳನ್ನು ಈಡೇರಿಸುವ ನಿಟ್ಟಿನಲ್ಲಿ ಜೈ ಭಾರತ್ ಮಾತಾ ಸೇವಾ ಸಮಿತಿ ದೇಶಭಕ್ತಿ ಸಂಘಟನೆ ಕಟ್ಟಿದ್ದಾರೆ. ದೇಶಭಕ್ತಿಯೊಂದಿಗೆ ಅಧ್ಯಾತ್ಮ ಕೂಡ ಮರ್ತಿಲ್ಲ, ಅಧ್ಯಾತ್ಮದೊಂದಿಗೆ ದೇಶಭಕ್ತಿಯು ಕೂಡ ಮರ್ತಿಲ್ಲ. ಎರಡನ್ನೂ ಸರಿ ಸಮನಾಗಿ ತೆಗೆದುಕೊಂಡು ಲೋಕ ಕಲ್ಯಾಣ ಮಾಡ್ತಾ ಇರುವ ಮಹಾನ್ ಸತ್ಪುರುಷರು ಯಾರಾದ್ರಿದ್ರೆ ಅದು ಪರಮ ಪೂಜ್ಯ ಹವಾಮಲ್ಲಿನಾಥ ಅಪ್ಪಾಜಿ ಅವರಿದ್ದಾರೆ. ಬಂಧುಗಳೇ, ಅವ್ರ ಬಗ್ಗೆ ಹೇಳ್ಬೇಕಪ್ಪ ಅಂದ್ರೆ ಇಡೀ ಸಮುದ್ರದಲ್ಲಿರುವ ನೀರನ್ನು ಪೆನ್ನಿನ ಇಂಕಾಗಿ ಮಾಡಿ ಬರೆದ್ರು ಕೂಡ ಅವರ ಇತಿಹಾಸ ಮುಗಿಯಲ್ಲ. ಅಂತ ಇತಿಹಾಸ ಹೊಂದಿರುವಂತವ್ರು ಸತ್ಪುರುಷರು. ಅವ್ರು ಹೇಳ್ತಾರೆ, ನನಗೇನಪ್ಪ ನಾ ಖಾಲಿ ಮೂರನೇ ಕಲ್ತೀನಿ, ಮೂರನೇ ಕಲ್ತೀನಿ, ಮೂರನೇ ಕಲ್ತೀನಿ ಅಂತಾರೆ. ಅವರು ಮೂರನೇ ಕಲ್ತಿಲ್ಲ ಬಂಧುಗಳೇ, ಆ ಮೂರು ಲೋಕದ ಒಡೆಯರವರಿದ್ದಾರೆ. ಅವರು ಈಗಿಂದು, ಹಿಂದಿಂದು, ಮುಂದಿಂದು ಎಲ್ಲ ಜ್ಞಾನ ಹೊಂದಿದ್ದಾರೆ. ಅದಕ್ಕೆ ಮೂರನೇ ಕಲ್ತಿದ್ದಾನೆ ಅಂತಾರೆ ಅವರು. ಅದಕ್ಕಾಗಿ ಅಂತ ದಿವ್ಯ ಜ್ಞಾನಿ, ದಿವ್ಯ ಶಕ್ತಿ ಹೊಂದಿರುವ ಸತ್ಪುರುಷರು ಎಲ್ಲನೂ ಹೊಂದಿ ಯಾಕಪ್ಪ ಅಂದ್ರೆ ಮಗು ಅಪ್ಲೆ ಅವ್ರು ನೋಡ್ರಿ, ತಾಯಿ ಹೃದಯ, ಮಗುವಿನ ಹೃದಯ, ಯಾರಿಗೂ ಮನಸ್ಸು ನೋಯಿಸಲ್ಲ, ಯಾರಲ್ಲಿ ಭೇದ ಭಾವ ಮಾಡಲ್ಲ, ತಮ್ಮ ಕಾಯಕ ನಿರಂತರವಾಗಿ ಮಾಡ್ಕೋತಿರ್ತಾರೆ. ಇಲ್ಲೆಲ್ಲ ತಾಯಂದಿರು ಕೂತಿದಿರಿ, ಇಡೀ ತಾಯಂದಿರಿಗೆ ಗೌರವ ಸಿಗಬೇಕು, ಇಡೀ ತಾಯಂದಿರಿಗೆ ಇಡೀ ಭಾರತೀಯರು ವಿಶ್ವದಂತ ಎಲ್ಲ ಜನರು ಗೌರವ ನೀಡಬೇಕು ನಿಟ್ಟಿನಲ್ಲಿ ತಾಯಂದಿರ ಹೆಸರಿನಲ್ಲೇ ಭಾರತಾಂಬೆಗೆ ದೇವಸ್ಥಾನ ಕಟ್ಟಿದಂತ ಅಪ್ಪಟ ದೇಶಭಕ್ತಿ ಸಂತ ಹವಾಮಲ್ಲಿನಾಥ ಅಪ್ಪಾಜಿಯವರು. ಎಲ್ಲಿದೆ? ಆಳಂದ್ ತಾಲೂಕಿನ ಲಾಡ್ ಚಿಂಚೋಳಿಲಿದೆ. ಎಲ್ಲ ಗಣೇಶನ ದೇವಸ್ಥಾನ ಇದೆ, ಅಂಬಾಭವಾನಿ ದೇವಸ್ಥಾನ ಇದೆ, ಶಿವಂದಿದೆ, ಬ್ರಹ್ಮಂದಿದೆ, ಎಲ್ಲರಿಗೂ ಗುಡಿ ಗುಂಡಾರಗಳಿವೆ, ಆದ್ರೆ ಭಾರತಾಂಬೆನೇ ದೇವಸ್ಥಾನದಲ್ಲಿ ದೇವತೆಯಾಗಿ ಇಟ್ಟಂತ ಅಪ್ಪಟ ದೇಶಭಕ್ತಿ ಸಂತರು ಅಪ್ಪಾಜಿಯವರ ಬಂಧುಗಳೇ. ಇಡೀ 130 ಕೋಟಿ ಭಾರತೀಯರೆಲ್ಲ ನಾವು ಆ ತಾಯಿಯ ಮಕ್ಕಳು. ನಮ್ಮದೇನಾದ್ರೂ ಭಕ್ತಿ ದೇಶ ಸೇವೆ ಇದ್ರೆ ಆ ತಾಯಿ ಪಾದಕ್ಕೆ ಅರ್ಪಿಸೋಣ. ನಾವೆಲ್ಲ ಒಂದಾಗಿರೋಣ, ನಾವೆಲ್ಲ ಕೂಡಿರೋಣ. ನಾವು ದೇಶಕ್ಕಾಗಿ ನಮ್ಮ ಭೇದ ಭಾವನೆಲ್ಲ ಬದಿಗೊಟ್ಟು ದೇಶ ಮೊದಲು ನಂತರ ನಾವು ಎಂಬ ತತ್ವ ಸಿದ್ಧಾಂತದೊಂದಿಗೆ ಸಂಪೂರ್ಣ ಭಾರತ ದೇಶದಲ್ಲಿ ಕಾಲಿಗೆ ಚಕ್ರ ಕಟ್ಕೊಂಡು ತಿರುಗಾಡುತ್ತಿರುವ ಹವಾಮಲ್ಲಿನಾಥ ಅಪ್ಪಾಜಿಯವರ ಜೈ ಭಾರತ್ ಮಾತಾ ಸೇವಾ ಸಮಿತಿಗೂ ಜೋರಾಗಿ ತಮ್ಮ ಮೂಲಕ ಒಂದು ಚಪ್ಪಾಳೆಯೊಂದಿಗೆ ನಾವು ಅಭಿನಂದಿಸೋಣ ಬಂಧುಗಳೇ. ಇವತ್ತಿನ ಈ ಒಂದು ಕಾರ್ಯಕ್ರಮದಲ್ಲಿ ನೋಡ್ರಿ, ಪರಂ ಪೂಜ್ಯರು ಪ್ರತಿಯೊಂದು ವಿಚಾರಗಳು ಹೇಗಿದೆಯಪ್ಪ ಅಂದ್ರೆ ತಾಯಿ ಭಾರತಾಂಬೆಗೆ ಅರ್ಪಿತವಾಗಬೇಕು, ಈ ದೇಶಕ್ಕೆ ಅರ್ಪಿತವಾಗಬೇಕು. ಎಲ್ಲರ ನರ ನಾಡಿಗಳಲ್ಲಿ ದೇಶಭಕ್ತಿಯ ಮಿಂಚಿನ ಸಂಚಲನ ಪೂಜ್ಯರ ತತ್ವ ಸಿದ್ಧಾಂತದೊಂದಿಗೆ ಮೂಡಿಸ್ತಾ ಇದ್ದಾರೆ. ಈಗ ಏನ್ ಹೇಳಿದ್ರು ಗೊತ್ತದ ಅಪ್ಪಾಜಿಯವರು, ಈಗ ನಮಗೆ ಸ್ವಾತಂತ್ರ್ಯ ಸಿಕ್ಕಿದ್ದು 15ನೇ ಆಗಸ್ಟ್, 15ನೇ ಆಗಸ್ಟ್ ಬರ್ತಾ ಇದೆ. ವಿಶೇಷ ಏನಪ್ಪಾ ಅಂದ್ರೆ ಈ ಸಲ ಸ್ವಾತಂತ್ರ್ಯೋತ್ಸವ ಅಂದ್ರೆ ಅವತ್ತು ಶ್ರೀಕೃಷ್ಣ ಜನ್ಮಾಷ್ಟಮಿಯೊಂದಿಗೆ ಸ್ವಾತಂತ್ರ್ಯ ಉತ್ಸವ ಬರ್ತಾ ಇದೆ ಬಂಧುಗಳೇ. ಅದಕ್ಕಾಗಿ ಎಲ್ಲ ತಾಯಂದಿರು, ಗುರು ಹಿರಿಯರು ಎಲ್ಲರೂ ಕೂಡ್ಕೊಂಡು ಉತ್ಸವದೊಂದಿಗೆ ನಮ್ಮ ನಮ್ಮ ಮನೆ ಮುಂದೆ ರಂಗೋಲಿ ಹಾಕೊಂಡು ನಾವೆಲ್ಲ ತೋರಣ ಕಟ್ಕೊಂಡು ಇದೊಂದು ರಾಷ್ಟ್ರೀಯ ಹಬ್ಬ ಶ್ರೀಕೃಷ್ಣ ಜನ್ಮಾಷ್ಟಮಿಯೊಂದಿಗೆ ಸ್ವಾತಂತ್ರ್ಯೋತ್ಸವ ಬಂದಿದೆ. ನಮ್ಮ ದೇಶದ ಸ್ವಾತಂತ್ರ್ಯ ನಮಗಾಗಿದೆ. ನಾವೆಲ್ಲರೂ ಸ್ವಾತಂತ್ರ್ಯಕ್ಕಾಗಿ ಇರೋ ಸಲುವಾಗಿ ಲಕ್ಷಾಂತರ ಕೋಟ್ಯಾಂತರ ಎಷ್ಟೋ ಲಕ್ಷಾಂತರ ಸ್ವಾತಂತ್ರ್ಯ ವೀರ ಹೋರಾಟಗಾರರ ತ್ಯಾಗದಿಂದ, ಅವರ ಹೋರಾಟದಿಂದ ನಮಗೆ ಸ್ವಾತಂತ್ರ್ಯ ಸಿಕ್ಕಿದೆ. ಈ ಸಲ ಶ್ರೀಕೃಷ್ಣ ಜನ್ಮಾಷ್ಟಮಿ ಈ ಸ್ವಾತಂತ್ರ್ಯ ಉತ್ಸವ ದಿನ ಬಂದದ ಕಾರಣ ಏನ್ ಹೇಳ್ತಾರೆ ಪೂಜ್ಯರಂದ್ರೆ, ಈ ಒಂದು ದೇಶಭಕ್ತಿ ಉತ್ಸವದಲ್ಲಿ ನಾನೂ ಒಬ್ಬ ಪಾತ್ರಧಾರಿ ಇದ್ದೇನೆ ಅಂತ ಶ್ರೀಕೃಷ್ಣ ಆ ಒಂದು ಜನ್ಮಾಷ್ಟಮಿ ಬಂದಿದೆ. ಅದು ವಿಶೇಷ ವಿನೂತನ. ಇದು ಯೋಗ ಯೋಗ ಬಂಧುಗಳೇ, ಯೋಗ ಯೋಗ. ಯಾಕಪ್ಪ ಅಂದ್ರೆ ಈ ತಿಂಗಳನ್ನೇ ಬಹಳ ಪುಣ್ಯ ತಿಂಗಳ. ಈ ತಿಂಗಳ ಶ್ರಾವಣ ಮಾಸ, ಈ ತಿಂಗಳ ಸ್ವಾತಂತ್ರ್ಯೋತ್ಸವ, ಈ ತಿಂಗಳ ಶ್ರೀಕೃಷ್ಣನ ಉತ್ಸವ ಜನ್ಮಾಷ್ಟಮಿ, ಅದರೊಂದಿಗೆ ಪರಮ ಪೂಜ್ಯರು ಈ ಭೂಮಿಗೆ ಧರೆಗಿಳಿದು ಬಂದಂತ ಜನ್ಮೋತ್ಸವ ಕೂಡ ಇದೇ ತಿಂಗಳಿನಲ್ಲಿದೆ ಬಂಧುಗಳೇ. ಒಂದ ಎರಡ ಎಷ್ಟು ಹೇಳಿದ್ರು ಸಹಿತ ಸಾಲಲ್ಲ ಅಂತ ಅದ್ಭುತ ಅಪ್ಪಟ ದೇಶ ಪ್ರೇಮಿ ಸಂತ ಸುಮಾರು 6 ವರ್ಷ ಇರುವಾಗಲೇ ನಿರುಗುಡಿ ಗ್ರಾಮ ಜನ್ಮಸ್ಥಳದೊಂದಿಗೆ 9 ವರ್ಷದೊಂದಿಗೆ ಅಲ್ಲಿಂದ ದೇಶ ಸಂಚಾರ ಮಾಡ್ತಾರೆ. ಕೇವಲ ನಿರುಗುಡಿ ಗ್ರಾಮ ನನ್ನ ಗ್ರಾಮ ಒಂದೇ ಅಲ್ಲ, ನನ್ನ ತಾಯಿ ತಂದೆ ಬಂಧು ಬಳಗ ಇಷ್ಟೇ ನನಗೆ ಸೀಮಿತ ಆಗಿಲ್ಲ, ಸಂಪೂರ್ಣ ವಿಶ್ವವೇ ನನ್ನ ಪರಿವಾರ ಎಂಬ ಒಂದು ಸಂಕಲ್ಪದೊಂದಿಗೆ ಇಡೀ ಭಾರತ ದೇಶಾದ್ಯಂತ ಸಂಚರಿಸಿ ಬಾಲ್ಯದಿಂದಲೇ ನಾವು ಅದಕ್ಕೆ ಹೇಳ್ತಾ ಇದ್ದೆ, ಪರಂ ಪೂಜ್ಯರು ಎಲ್ಲಿ ಹೋದ್ರು ಸಹಿತ ಯಾವ ಪೀಠದಿಂದ ಬಂದಿದ್ದಾರೆ ಅಂತ ಕೇಳ್ತಾರೆ ಬೇರೆ ಬೇರೆ ಸ್ವಾಮೀಜಿಗಳು ಅವರು. ಆದ್ರೆ ಅಪ್ಪಾಜಿ ಅವರೊಂದು ಹೇಳಿದ್ರು, ನಾನು ಶೂನ್ಯ ಪೀಠದಿಂದ ಬಂದಿದ್ದೀನಿ.
ಶೂನ್ಯ ಪೀಠ ಅಂದ್ರೆ ಅವರು ಸ್ವಯಂಭೂ, ತಾಯಿ ಗರ್ಭದಿಂದಲೇ ಎಲ್ಲವನ್ನು ಪಡೆದುಕೊಂಡು ಬಂದಂತ ಅಪ್ಪಟ್ಟ ಒಬ್ಬ ಸಂತರು ಹವಾ ಮಲ್ಲಿನಾಥ ಅಪ್ಪಾಜಿಯವರು. 9 ವರ್ಷಕ್ಕೆ ಲೋಕ ಕಲ್ಯಾಣ ಪ್ರಾರಂಭ ಮಾಡಿ ಕಾಲಿಟ್ಟಲ್ಲೆಲ್ಲ ಲಿಂಗ ಸ್ಥಾಪನೆ ಮಾಡಿದ್ದಾರೆ ಬಂಧುಗಳೇ, ಕಾಲಿಟ್ಟಲ್ಲೆಲ್ಲ. ಶ್ರೀರಾಮ ತ್ರೇತಾಯುಗದಲ್ಲಿ ಸಂಚರಿಸಿ ಲಿಂಗ ಸ್ಥಾಪನೆ ಮಾಡೋದು ನಾವೆಲ್ಲ ಪುರಾಣ ಪ್ರವಚನದಲ್ಲಿ ಕೇಳಿದ್ದೇವೆ. ನಂತರ ಸೋಲಾಪುರದ ಸೊನ್ನಲಿಗೆಯ ಸಿದ್ದರಾಮೇಶ್ವರರು ಲಿಂಗ ಸ್ಥಾಪನೆ ಮಾಡೋದು ಕೇಳಿದ್ದೇವೆ. ಆದ್ರೆ ನಮ್ಮ ನಿಮ್ಮ ಸುದೈವ ಪುಣ್ಯ ಎಂತದಪ್ಪ ಅಂದ್ರೆ 6000 ಲಿಂಗ ಸ್ಥಾಪನೆ ಮಾಡಿದ ಸಂತರನ್ನು ನಾವಿವತ್ತು ಕಣ್ತುಂಬಿ ನೋಡ್ಕೊಳ್ತಾ ಇದ್ದೆವು. ಇಷ್ಟಕ್ಕೆ ನಿಂತಿಲ್ಲ, ಆಳಂದ ಆಶ್ರಮದಲ್ಲಿ ಲಾರಿಗಟ್ಟಲೆ ಲಿಂಗಗಳು ಇನ್ನ ತರಿಸಿದ್ದಾರೆ. ಎಷ್ಟೋ ಸಾವಿರಾರು ನೂರಾರು ಜನ ನಮ್ಮ ಭೂಮಿಯಲ್ಲಿ ಲಿಂಗ ಸ್ಥಾಪನೆ ಮಾಡ್ರಿ, ನಾವು ಭೂಮಿ ಕೊಡ್ತೇವೆ, ನಾವು ದಾನ ಮಾಡ್ತೇವೆ, ನಮ್ಮಲ್ಲಿ ನೀವು ಪಾದ ಇಡ್ರಿ ಅಂತ ಕ್ಯೂ ಹಚ್ಚಿದ್ದಾರೆ. ಇನ್ನು ಎಷ್ಟೋ ಜನರಿಗೆ ಟೈಮ್ ಬಂದಿಲ್ಲ, ಟೈಮ್ ಬರ್ಬೇಕು ಅದಕ್ಕೆ. ಅಷ್ಟು ಎಲ್ಲರ ಕೂಡ ಒಂದು ಗಮನದಲ್ಲಿ ಇಟ್ಕೊಂಡು ನೋಡ್ರಿ, ಗುಲ್ಬರ್ಗದಾಗ ನಮ್ಮ ಅಪ್ಪಾಜಿಯವರು ನಿರಗುಡಿ ಆಳಂದ್ ತಾಲೂಕಿನಲ್ಲಿ ಜನ್ಮಿಸಿದ್ರು ಸಹಿತ ಅವರು ಊರಲ್ಲಿ ಸಹಿತ ಅವರದೇ ಆದಂತ ಒಂದು ಛಾಪ್ ಮೂಡಿಸಿದ್ದಾರೆ. ಮಹಾರಾಷ್ಟ್ರದ ನಾಂದೇಡ್ ಜಿಲ್ಲಾ ಇದೆ, ಗೋದಾವರಿ ನದಿ ಆ ನಾಂದೇಡ್ ನಗರದಲ್ಲಿ ಹರಿಯುತ್ತೆ. ಗೋದಾವರಿ ನದಿಯ ಎಡಬಲದಲ್ಲಿ 400ಕ್ಕೂ ಹೆಚ್ಚು ಲಿಂಗ ಸ್ಥಾಪನೆ ಮಾಡಿ ಆಶ್ರಮ ಪೂಜೆ ಮಾಡಿದ ಬಂಧುಗಳು, 400ಕ್ಕೂ ಹೆಚ್ಚು ಒಂದು ಜಿಲ್ಲೆಯಲ್ಲಿ. ಇಷ್ಟೇ ಅಲ್ಲ, ಮೊನ್ನೆ ನಾಗರ ಪಂಚಮಿ, ಎಲ್ಲ ತಾಯಂದಿರಿಗೆ ಒಳ್ಳೆ ಹಬ್ಬ ಅದು ನಾಗರ ಪಂಚಮಿ. ವಿರಾರ್, ಮುಂಬೈ, ಮಹಾರಾಷ್ಟ್ರ ವಿರಾರ್ನಲ್ಲಿ, ಗುಜರಾತ್ ಹೈವೇ ರೋಡ್ನಲ್ಲಿ, ಸೂರತ್ ರೋಡ್ನಲ್ಲಿ, ವಿರಾರ್ನಲ್ಲಿ ಶ್ರೀ ಶೇಷ ನಾಗಲಿಂಗ ದೊಡ್ಡ ದೇವಸ್ಥಾನ ಪೂಜ್ಯರಲ್ಲಿ ಕಟ್ಟಿಸಿದ್ದಾರೆ. ಆ ದೇವಾಲಯ ಶಿವ ಮಂದಿರ ಇದೆ ಅಂತ ಅದ್ಭುತ. ನೀವೆಲ್ಲ ಮೊಬೈಲ್ನಾಗ ಹೊಡೆದಬಹುದು ಆನ್ಲೈನ್, ವಿರಾರ್ ಶಿವ ಮಂದಿರ ಅಂತ ಟೈಪ್ ಮಾಡ್ರಿ, ಅಪ್ಪಾಜಿಯವರ ಶಿವ ಮಂದಿರ ಬರುತ್ತೆ. ಎಂತ ಅದ್ಭುತ ಶಿವ ಮಂದಿರ ಅಂದ್ರೆ ಸುಮಾರು 200ಕ್ಕೂ ಅಧಿಕ ಹಿಂದಿ, ಮರಾಠಿ, ಕನ್ನಡ ಸೀರಿಯಲ್ ಅಲ್ಲಿ ಅಲ್ಲೇ ಶೂಟಿಂಗ್ ಆಗಿದ್ದಾವೆ, ಅಲ್ಲೇ ಶೂಟಿಂಗ್ ಆಗಿದ್ದಾವೆ.
ಅಂದ್ರೆ ಅದು ಅಷ್ಟು ಅದ್ಭುತವಾದಂತ ಒಂದು ದೊಡ್ಡ ಆಶ್ರಮ ವಿರಾರ್ನಲ್ಲಿದೆ. ಆ ಆಶ್ರಮದಲ್ಲಿ ವರ್ಷಕ್ಕೆ 2 ಬಾರಿ ಜಾತ್ರೆ ಆಗುತ್ತೆ. ನಾಗರ ಪಂಚಮಿಗೆ ಅಪ್ಪಾಜಿ ಹೋಗ್ತಾರೆ ಮತ್ತು ಸಂಕ್ರಾಂತಿಗಳಿಗೆ ಅಪ್ಪಾಜಿ ಹೋಗ್ತಾರೆ. ಲಕ್ಷಾಂತರ ಜನರು ಅಲ್ಲೆಲ್ಲ ದರ್ಶನ ಮಾಡ್ಕೋತಾರೆ. ಅಂತ ಒಂದು ಆಶ್ರಮದಲ್ಲಿ ಮೊನ್ನೆ ನಾಗರ ಪಂಚಮಿ ದಿವಸ ಸಾವಿರ.